Priyank khargeಯವರು ಸುಳ್ಳುಗಳನ್ನು ಹೇಳೋದ್ರಲ್ಲಿ ನಿಸ್ಸೀಮರಾಗಿದ್ದಾರೆ. ಅವರು ಹೇಳಿರ್ತಕ್ಕಂಥ ಎಲ್ಲ ಮಾತುಗಳು ಕೂಡ ಅಪ್ಪಟ ಸುಳ್ಳು. ಯಾಕೆಂತಂದ್ರೆ ಯಾವುದೇ ಕಾರಣಕ್ಕೆ ನಾನು ಪಥಸಂಚಲನ ಆಗಲಿಕ್ಕೆ ನನ್ನ ಕ್ಷೇತ್ರದಲ್ಲಿ ಬಿಡೋದಿಲ್ಲ ಅಂತ ಹೇಳಿದ್ರು. ಆದರೆ ಇವತ್ತು ಆಗಿದೆ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಳ್ಬೇಕು. ಎರಡನೇದು ಅವ್ರು ಹೇಳಿದ್ದು, ನನ್ನ ಕೈಯಲ್ಲಿ ಅಧಿಕಾರ ಇದ್ರೆ ನಾನು ಇವತ್ತೇ Rss ನಿಷೇಧ ಮಾಡ್ತೇನೆ ಅಂತ ಹೇಳಿದ್ರು. ಅದು ಅವರಿಗೆ ಈ ಜನ್ಮದಲ್ಲಿ ಆಗಲಾರ್ದ ಒಂದು ವಿಷಯ. ಮೂರನೇದಾಗಿದ್ದು, ನಾನೇ ಪರ್ಮಿಷನ್ ಕೊಟ್ಟಿದ್ದು ಅಂತಂದೆ, ಅದು ನಿಮ್ಮ ಪರ್ಮಿಷನ್ ಅಲ್ಲ, ಅದು ನ್ಯಾಯಾಲಯದಿಂದ ಸಿಕ್ಕ ಅನುಮತಿ. 350 ಜನನೇ ಇರಬೇಕು ಅಂತ ಹೇಳಿದ್ದು ನಾನೇ ಅಂತಂದ್ರು. ಅದು 350 ಇರಬೇಕು ಅಂತ ಹೇಳಿದ್ದು ನ್ಯಾಯಾಲಯ. ಹೀಗೆ ಸರಣಿ ಸುಳ್ಳುಗಳನ್ನು ಹೇಳತಕ್ಕಂಥ ಸುಳ್ಳುಗಾರ ಯಾರಾದರೂ ಇದ್ರೆ ಅದು Priyank kharge ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಅವರು ಅದೇನು ನಾನು ಮೊದಲೇ ಹೇಳಿಬಿಟ್ಟಿದ್ದೇನೆ, ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತ. ಇರ್ಲಾರ್ದೆ ಇರುವೆ ಬಿಟ್ಕೊಂಡು ಪಾಪ ಈಗ ಕಚ್ಚಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಇರುವೆ ಬಹಳ ಕಚ್ಚಿದೆ ಅವ್ರಿಗೆ, ಈಚೆಗೆ ತೋರಿಸ್ಕೊಳ್ಳಾರ್ದೆ ಓಡಾಡ್ತಿದ್ದಾರೆ ಅಷ್ಟೇ. ತೀರ್ಕೊಂಡ ಮೇಲೆ ಎಲ್ಲರೂ ಹುತಾತ್ಮರು ಅನ್ಕೊಳ್ಬೇಕಷ್ಟೇ. ಆದ್ರೆ ಇವತ್ತಿನವರೆಗೆ ಆಗ್ತಿರ್ತಕ್ಕಂಥದ್ದೇನು, ನಾವು ಯಾವುದೇ ಇಂಥ ಘಟನೆಗಳನ್ನ ಧರ್ಮಕ್ಕೆ ಅಥವಾ ಜಾತಿಗೆ ಹೋಲಿಕೆ ಮಾಡಬಾರದು ಅಂತಕ್ಕಂಥ ಮಾತನ್ನ ಪದೇ ಪದೇ ಹೇಳ್ತೀವಿ. ಆದ್ರೆ ಆಗಿದ್ದೇನು, ನೀವು ಪಾರ್ಲಿಮೆಂಟಿನ ಮೇಲೆ ಅಟ್ಯಾಕ್ ಆಗತ್ತೆ, ನಾವು ಧರ್ಮದ ಹೆಸರು ಹೇಳೋದಿಲ್ಲ, ಹೌದು, ಆದ್ರೆ ಒಂದು ಧರ್ಮದವರಾಗಿರ್ತಾರೆ. ಪುಲ್ವಾಮಾ ದಾಳಿ ಆಗತ್ತೆ, ಒಂದು ಧರ್ಮದವರಾಗಿರುತ್ತೆ. ಹೀಗೆ ಯಾವ ಯಾವ ಘಟನೆಗಳು ಎಲ್ಲೆಲ್ಲಿ ಘಟಿಸಿದಾಗ ನೀವು ಅದನ್ನು ಪರೀಕ್ಷೆ ಮಾಡಿದಾಗ ಅವು ಒಂದು ಧರ್ಮದವರೇ ಆಗಿದ್ದಾರೆ. ಯಾಕೆ ನಾವು ಅದನ್ನು ಧರ್ಮ ಹಚ್ಚೋದು ಬೇಡ, ಆದರೆ ಯಾಕೆ, ಅದಕ್ಕೆ ಕಾರಣ ಏನು? ಅವರೆಲ್ಲರನ್ನೂ ಹುತಾತ್ಮರು ಅಂತ ನಾವು ಕರೀಲಿಕ್ಕಾಗತ್ತಾ? ಹುತಾತ್ಮರು ಅಂತ ಹೇಳಿದ್ರೆ ಏನ್ ಅರ್ಥ ಅಂದ್ರೆ, ಈ ದೇಶಕ್ಕಾಗಿ ಏನಾದರೂ ಆಪತ್ತು ಬಂದಂತ ಸಂದರ್ಭದಲ್ಲಿ ಅದನ್ನ ವಿರೋಧ ಮಾಡಿ ಹೋರಾಟ ಮಾಡಿದಾಗ ಏನಾದರೂ ಬಲಿದಾನ ಆದರೆ ಅದನ್ನ ಹುತಾತ್ಮರು ಅಂತ ಹೇಳ್ಬಹುದು. ಆದರೆ ಇದು ಅದಲ್ಲ, ಇದು ಯಾವುದೋ ಸ್ವಾರ್ಥ ಸಾಧನೆಗಳಿಗಾಗಿ ಮಾಡ್ತಾ ಇರ್ತಕ್ಕಂಥ ಚಟುವಟಿಕೆಗಳಲ್ಲಿ ಇದಕ್ಕೆ ಬಲಿಯಾಗಿರ್ತಕ್ಕಂಥವರು ಇವರು ಅಂತಕ್ಕಂಥ ಮಾತನ್ನ ಎಲ್ಲರೂ ಒಪ್ಪಲೇಬೇಕಾಗತ್ತೆ.
ಜೊತೆಗೆ ಬೆಂಗಳೂರು ನಮ್ಮ ಮೆಟ್ರೋಗೂ ಕೂಡ ಬಾಂಬ್
ನೋಡಿ, ಬಾಂಬ್ ಬೆದರಿಕೆ ಹಾಕೋದು ಸುಳ್ಳು ಬೆದರಿಕೆ ಇರ್ಬೋದು, ನಿಜ ಇರ್ಬೋದು, ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಇದೆಲ್ಲಕ್ಕೂ ಕೂಡ ಕಾರಣ ಆಡಳಿತ ಸರ್ಕಾರ. ಆಡಳಿತ ಸರ್ಕಾರ ಯಾರು ತಪ್ಪು ಮಾಡ್ತಾರೋ ಅವರಿಗೆ ಸರಿಯಾದ ಶಿಕ್ಷೆ ಕೊಡೋ ರೀತಿಯಲ್ಲಿ ವರ್ತನೆ ಮಾಡಿದ್ರೆ ಇಂಥವುಗಳನ್ನೆಲ್ಲ ತಡೆಗಟ್ಟಬಹುದು. ಅದು ಆಗ್ತಾ ಇಲ್ಲ. ಆದ್ರಿಂದಾಗಿ ಈ ರೀತಿ ಬೆದರಿಕೆ ಕರೆಗಳು ಬರ್ತಾ ಇರ್ತವೆ. ಯಾರಾದರೂ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ವಿಷಯವನ್ನು ಹರಿಬಿಟ್ರೆ ಅವರನ್ನ ಪೊಲೀಸ್ನವರನ್ನ ಕರೆಸಿ ಅರೆಸ್ಟ್ ಮಾಡಿಸಿ ತೊಂದರೆ ಕೊಡುವಂತ ಕೆಲಸ ಮಾಡ್ತಾರೆ. ಆದರೆ ಈ ರೀತಿ ಕ್ರಿಮಿನಲ್ ಚಟುವಟಿಕೆಗಳನ್ನು ನಡೆದಾಗ ಯಾಕೆ ಈ ಸರ್ಕಾರ ತೆಪ್ಪಗಿರ್ತದೆ? ಈ ರೀತಿಯ ಪ್ರಶ್ನೆಗಳು ಅನೇಕ ಹುಟ್ಟುತ್ತವೆ. ಯಾರೇ ಮಾಡಲಿ, ಇದು ತೀಕ್ಷ್ಣವಾಗಿ ತೆಗೆದುಕೊಳ್ಬೇಕು. ಸರ್ಕಾರ ಕಠಿಣ ಕ್ರಮವನ್ನು ಕೂಡ ತೆಗೆದುಕೊಳ್ಬೇಕು.